ವಿರಾಜಪೇಟೆ ಕ್ಷೇತ್ರದ ಶಾಸಕ ಪೊನ್ನಣ್ಣ ನಾಲ್ಕೇರಿ ಪಂಚಾಯಿತಿ ವ್ಯಾಪ್ತಿಯ ಮಹರ್ಷಿ ವಾಲ್ಮೀಕಿ ಆದಿವಾಸಿ ಬುಡಕಟ್ಟು ವಸತಿ ಶಾಲೆ, ಕೋತೂರು ಹಾಗೂ ಬೊಮ್ಮಾಡು ಶಾಲೆಗಳಿಗೆ ಭೇಟಿ ನೀಡಿ ವಿದ್ಯಾರ್ಥಿಗಳಿಗೆ ಲಭ್ಯವಾಗುತ್ತಿರುವ ಆಹಾರ ಸಾಮಗ್ರಿಗಳ ವಿತರಣೆಯ ಬಗ್ಗೆ ವೀಕ್ಷಣೆ ಮಾಡಿದರು.
ಎಲ್ಲಿಂದ ಇದು ಬಂದು ಸಪ್ಲೈಯಾ?
ಸರ್, ಈಗ ಜುಲೈವರೆಗೆ ಬೇರೆ ಏಜೆನ್ಸಿ ಇತ್ತು ಸರ್, KCCF Bangalore. ಅಲ್ಲ ಅಲ್ಲ,
ಏನ್ ಮಾಡ್ತಾ ಇರೋದು?
ಅದೇ ಸರ್, ಫಸ್ಟ್ ಹಾಕೋದು
ಸುಮಾರು ಕಾಲ ಆಯ್ತಲ್ಲ.
ಅಡುಗೆ ಪಲಾವ್, ತೊಗರಿಬೇಳೆ ಅನ್ನ ಸಾಂಬಾರು ಸರ್, ಮುದ್ದೆ, ಮಜ್ಜಿಗೆ, ಬಾಳೆಹಣ್ಣು.
ಎಲ್ಲ ಮಕ್ಕಳು ತುಂಬಾ ಇದ್ದಾರಲ್ಲ ಸರ್, ಎಲ್ಲರಿಗೂ ಬೇಕಲ್ಲ.
ಸರ್, ಈಗ ಜುಲೈವರೆಗೆ ಬೇರೆ ಏಜೆನ್ಸಿ ಇತ್ತು ಸರ್, KCCF Bangalore.
ಎಲ್ಲಿಂದ ಇದು ಬಂದು ಸಪ್ಲೈಯಾ?
ಮಕ್ಕಳ ಕಲಿಕೆ ಬಗ್ಗೆ ಶಾಲೆಯ ಶಿಕ್ಷಕರಿಂದ ಮಾಹಿತಿ ಪಡೆದರು. ಉತ್ತಮ ಶಿಕ್ಷಣ ನೀಡುವಂತೆ ಶಿಕ್ಷಕರಿಗೆ ಸೂಚನೆ ನೀಡಿದರು. ವಸತಿ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಮೂಲಭೂತವಾಗಿ ದೊರಕುತ್ತಿರುವ ಸೌಕರ್ಯಗಳ ಬಗ್ಗೆ ಖುದ್ದಾಗಿ ಪರಿಶೀಲನೆ ನಡೆಸಿದರು.
ಸಮ 23.
ನಮ್ಮ 23. ಅದರಿಂದ 21 ವೈ ಎಷ್ಟು ಅಂತ ಕಂಡುಹಿಡಿಬೇಕು ನೀನು.
ವೈ ಬೆಲೆ ಕಂಡುಹಿಡಿ.
ವೈದು ವ್ಯಾಲ್ಯೂ ಕಂಡುಹಿಡಿಬೇಕು
ವೈ ಬ್ಯಾಲೆನ್ಸ್, ವೈ ವ್ಯಾಲ್ಯೂ ಕಂಡುಹಿಡಿಬೇಕು. 20 y equals 23 minus 18, 21 y equals 5, y equals
Y equals 5 divide by 21 sir. ಇದೇ ಆನ್ಸರ್ ಸರ್. ಡಿವೈಡ್ ಆಗಲ್ಲ, ಯಾಕಂದ್ರೆ 3 ಇದ್ದಿದ್ರೆ 3 3 3 3 1 7 ಆಗ್ತಾ ಇತ್ತು.
1 3 7
ಇದು ಯಾವುದನ್ನು ಕಾಪಿ ಮಾಡೋದಂಗಿದೆ ಇದು.
ಇದೇನು ಆನ್ಸರ್ ಬರುತ್ತೆ?
ಬರಲ್ಲ ಸರ್, ತಪ್ಪು ಸರ್.
So 5 itself is wrong.
ಅಲ್ಲ ಸರ್, ಇಷ್ಟೇ sir
5 by 21 is answer.
Answer sir.
Y equals 5 by 21 ಇದೇ ಆನ್ಸರ್.
ಹಾಂ,
ಮತ್ತೆ ಅದನ್ನು ಡಿವೈಡ್ ಮಾಡಕ್ ಬರಲ್ಲ. ಇದು ಹೆಂಗ್ ಮಾಡಿದೆ? 1 7 ಹೆಂಗ್ ಬಂತು?
ಇದು ಒಡೆದಿತ್ತು ಸರ್.
ಹೊಡೆದ್ರೆ 5 1 5, 5 7 35.
7 7 3 21.
3 ಹೆಂಗ್ ಬಂತು?
ಮೂರೇನಿದೆ
ಇದು 21.
ಸರಿಯಾಗಿ ಹೇಳ್ತೇನೆ ಅಂದ್ರೆ ಎಲ್ಲಿದೆ?
ಹೌದಪ್ಪ.
ಇಲ್ಲಿ 5 1 5 ಅಂದ್ರೆ ಇಲ್ಲಿ 35 ಇದ್ರೆ ಮಾತ್ರ 7 ಬರೋದು.
5 1 5 ಅಂದ್ರೆ 7 ಬರುತ್ತೆ, ಇಲ್ಲಾಂದ್ರೆ 4 ಪಾಯಿಂಟ್ ಪಾಯಿಂಟ್ ಬರುತ್ತೆ. ಅದಕ್ಕೆ y equal 5 by 21 ಅಷ್ಟೇ.
ಇಲ್ಲಿಗೆ ಆನ್ಸರ್ ಮುಗೀತು.
ಹೌದಾ?
ಇಲ್ಲಿಂದ 7 ಇಲ್ಲಿಗೆ ಆನ್ಸರ್.
ಹೊಡೆದ್ರೆ ಬರೋದು ಇನ್ನು ಎರಡು ಬರೆದ್ರೆ ಬರಲ್ಲ.
ಅಲ್ವಾ? ವೆರಿ ಗುಡ್. ಏನ್ ಹೆಸರು?
ಜೋನ್
ಇಲ್ಲ, ಹಾಸ್ಟೆಲಲ್ಲಿ ಇದ್ದೀರಾ? ಜನ ಊಟ ಎಲ್ಲ ಚೆನ್ನಾಗಿ ಸಿಗ್ತಾ ಇದೆಯಾ? ಬೆಳಗ್ಗೆ ಏನು ತಿಂತಾರೆ ಬೆಳಿಗ್ಗೆ? ತರಕಾರಿ ಮತ್ತೆ ಯಾವಾಗ? ಮೂರಾಯ್ತು.
ಭಾನುವಾರ ಎರಡಿದೆ ಸರ್.
ಭಾನುವಾರ ಎರಡು.
ಸಂಜೆ ಬ್ರೆಡ್ ಆಮ್ಲೆಟ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.